ಟೆಕ್ನಾಲಜಿ ಅವಾಗಾದ್ರೆ ಅಪ್ಪ ನಿಮ್ಮ ಅಪ್ಪರಿಗೆ ಗೊತ್ತಿರ್ತಿತ್ತು ಏನು ಕೆಲಸ ಮಾಡ್ತಿದ್ರು, ಇಂಜಿನಿಯರು, ಡಾಕ್ಟ್ರು, ಲೆಕ್ಚರರು ಏನೋ ಅದಾಗಕ್ಕಿರ್ತಿತ್ತು. ಇವಾಗ ಏನು ಕೆಲಸ ಅಂತಾನೆ ಗೊತ್ತಿಲ್ಲ. ನಾವು ನಮ್ಮ ಮಕ್ಕಳು ಮುಂದೆ ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಈ ಟೆಕ್ನಾಲಜಿ ಯಾವ ಮಟ್ಟಕ್ಕೆ ಬೆಳೀತಾ ಇದೆ, ಅದಕ್ಕೆ ತಕ್ಕಂಗೆ ಇವಾಗಿನ ಎಜುಕೇಷನ್ ಮತ್ತು ಆಪರ್ಚುನಿಟೀಸ್ಗಳನ್ನ ಏನೇನು ಇದೆ ಅಂತ ಕಮ್ಯುನಿಕೇಟ್ ಮಾಡೋಕ್ಕೆ, ಎಜುಕೇಟ್ ಮಾಡೋದು ನಮ್ಮ ಇದು ಈ ಕಾಲಲ್ಲಿ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಮಾರ್ಕೆಟಿಂಗ್ ಮತ್ತು ಬ್ರ್ಯಾಂಡಿಂಗ್. ಸೊ ನಾನು ಯಾವುದೋ ಒಂದು ಸಣ್ಣ ಉದ್ಯಮ ಮಾಡ್ತಾ ಉದ್ಯಮ
ನಮ್ಮಲ್ಲಿ ಮಂಡ್ಯದಲ್ಲಿ ಬೆಲ್ಲ ಚೆನ್ನಾಗಿ ಬೆಳೀತಾರೆ. ಸೊ ಹೆಚ್ಚು ಸಕ್ಕರೆಗಿಂತ ಬೆಲ್ಲ ಆರೋಗ್ಯಕ್ಕೆ ಹೆಚ್ಚು ಲಾಭ ಹೌದು. ಯಾವ ಥರ ಬ್ರ್ಯಾಂಡ್ ಮಾಡ್ಬೋದು, ಒಂದು ಐಡಿಯಾ.
ಸೊ ಅದನ್ನು ಮಾರ್ಕೆಟ್ ಮಾಡೋಕ್ಕೆ ಇವಾಗ ಬೆಲ್ಲಕ್ಕೆ ಒಂದು ಸ್ಪೆಸಿಫಿಕ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ, ಅಂದರೆ ಈ ಬೆಲ್ಲನೂ ಸಾವಿರಾರು ಆಲೆ ಮನೆಗಳಿದ್ದಾವೆ, ಅಲ್ಲಿಂದ ಪ್ರಾಡಕ್ಟ್ ಬೆಲ್ಲಗಳು ಬರ್ತದೆ. ಇಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಬೆಲ್ಲ, ಆ ಬೆಲ್ಲಕ್ಕೆ ಅದಕ್ಕೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಬೇಕು. ಆ ಬ್ರ್ಯಾಂಡ್ ಸುಮ್ಮನೆ ಬ್ರ್ಯಾಂಡಲ್ಲಿ ಯಾವುದೋ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ, ಆ ಬ್ರ್ಯಾಂಡ್ನ ಫೆಮಿಲರೈಸ್ ಮಾಡಿಸಿ, ಆ ಬ್ರ್ಯಾಂಡು ಕ್ವಾಲಿಟಿ ಏನು ಅಂತ ಹೇಳಿ ಅದನ್ನು ಪ್ರಮೋಟ್ ಮಾಡ್ತಾ ಹೋಗ್ತೀವಿ. ಸೊ ಜನಕ್ಕೆ ಕ್ವಾಲಿಟಿ ಜೊತೆಗೆ ನಾವು ಗುಣಮಟ್ಟದ ಪ್ರಾಡಕ್ಟ್ ಕೊಟ್ಟಾಗ ಇದಾಯ್ತು. ಅದನ್ನೇ ನಾವು ಉದ್ಯಮ ಮಾಡೋರಿಗೆ ಕಮ್ಯುನಿಕೇಟ್ ಮಾಡಿ.
ನೋಡಿ, ಈ ಥರ ಗಾಜಿನ ಬಾಟಲ್ ಇನ್ನೂ ನಾವು ಬೆಲ್ಲದ ಪುಡಿ ಕೊಡ್ತಾನೆ ಇಲ್ಲ. ವಿನೂತನವಾಗಿ ಕೊಡ್ಬೋದು.
ಹಾಂ, ಅದನ್ನ ನಾನು 3 ವರ್ಷದಿಂದ ನಾ ಇದನ್ನ ನಮ್ಮ ಇನ್ನೊಬ್ಬರಿಗೆ ಹೇಳಿ ಅವ್ರ ಕೈಲಿ ಇದು ಮಾಡ್ತಿದ್ವಿ. ನಾವು ಒಂದು 2 ವಾರ 3 ವಾರ ಟೈಮಲ್ಲಿ 6 ಲಕ್ಷ ಬಿಸ್ನೆಸ್ ಮಾಡಿದ್ರು ಅವರು, ಬರೀ ವಾಟ್ಸಪ್ ಯೂಸ್ ಮಾಡ್ಕೊಂಡು. ಸೊ ಈ ಥರ ಏನೇನು ಮಾಡ್ಬೋದು ಹೊಸ, ಈಗ ಟೆಕ್ನಾಲಜಿ ಇಷ್ಟೊಂದು ಬಂದಿದೆ ವಾಟ್ಸಪ್ಪಲ್ಲಿ, ಮತ್ತು ಟೆಕ್ನಾಲಜಿ ಆ್ಯಪ್ಗಳು ಅಷ್ಟೊಂದು ಬಂದಿದ್ದಾವೆ. ಬ್ರ್ಯಾಂಡ್
ಈಗ ನಮ್ಮ ರೈತರು ಕೋಳಿ ಮೊಟ್ಟೆ ಬೆಳೀತೀವಿ, ನಾಟಿ ಕೋಳಿದು, ಬಟ್ ನಮ್ಗೆ ಡಿಮ್ಯಾಂಡ್ ಇಲ್ಲ ಅಂತ, ಅದಕ್ಕೆ ಯಾವ ಥರ ಕ್ರಿಯೇಟ್ ಮಾಡ್ಬೋದು?
ಅಂದರೆ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ನನಗೆ ನಾಲ್ಕು ಜನ ಗೊತ್ತು, ನಾನೇನೋ ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ, ನಾನು ಆ ನಾಲ್ಕು ಜನಕ್ಕೆ ಮಾರಾಟ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನಾನು ನನ್ನ ನೆಟ್ವರ್ಕ್ ಬಿಟ್ಟು ಆಚೆ ಹೋಗ್ತಾ ಇಲ್ಲ. ಮಾರ್ಕೆಟ್ ನನಗೆ ಮಾರ್ಕೆಟ್ ದೊಡ್ಡದಿದೆ, ಮಾರ್ಕೆಟ್ ಸಿಕ್ಕಾಪಟ್ಟೆ ಇದೆ. ಅಲ್ಲಿಗೆ ನಾವು ಸಣ್ಣ ಸಣ್ಣವರು ಮುಂದೆ ಹೋಗೋಕ್ಕಾಗ್ತಾ ಇಲ್ಲ. ಅಲ್ಲಿ ಮುಂದೆ ಹೆಂಗೆ ಹೋಗಬೇಕು? ನಾವು ನಾನು ಈ ಇರೋ ನೆಟ್ವರ್ಕ್ನ ಬಿಟ್ಟು ಮುಂದೆ ನೆಟ್ವರ್ಕ್ ಹೆಂಗೆ ಕ್ರಾಸ್ ಮಾಡಬೇಕು, ಅಲ್ಲಿ ಹೆಂಗೆ ರೀಚ್ ಆಗಬೇಕು, ಅದನ್ನು ಕಮ್ಯುನಿಕೇಟ್ ಮಾಡಬೇಕು, ಅದನ್ನು ಇವ್ರಿಗೆ.
ಈಗ ಯಾರೋ ಒಬ್ಬ ಮನೆ ಮನೆ
ನಿಮಗೆ 6 ತಿಂಗಳಾದ್ಮೇಲೆ ಗೊತ್ತಾಗಲ್ಲ. ಅದನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ ಸರ್. ಇನ್ನು ಮುಕ್ತವಾಗಿ ಪ್ರೆಗ್ನೆಂಟ್ ಲೇಡಿ ಆಗಿರ್ಬೋದು, ಒಂದು ಸಂಕೋಚಗಳಿರುತ್ತೆ ಅವರಿಗೆ, ಮೆನ್ಸ್ಟ್ರುವಲ್ ಸೈಕಲ್ ಕಂಟಿನ್ಯೂಸ್ ಇರುತ್ತೆ, ಮತ್ತು ಅವ್ರ ಮಗುನ ಸ್ಯಾಮ್ ಅಂತ ಗುರುತಿಸ್ಕೊಳ್ಳೋಕೆ ಅವ್ರಿಗೆ ಬೇಜಾರಿರುತ್ತೆ. ಅಂಥ ಸಂದರ್ಭದಲ್ಲಿ ಅವರು ಚಾಟ್ ಬಾಟ್ನ ಯೂಸ್ ಮಾಡ್ಬೋದು ಸರ್. ಇದೆರಡನ್ನ ನಾವು ಅವ್ರು ಸ್ಕ್ಯಾನ್ ಮಾಡಿದ್ರೆ ವರ್ಕ್ ಆಗುತ್ತೆ. ಆಮೇಲೆ ನಮ್ಮ ಫೀಲ್ಡ್ ಆಫೀಸ್ ಟೂ ಟೈಪಲ್ಲಿ ಇಂಟರ್ವೆನ್ಷನ್ ನಡೆಯುತ್ತೆ ಸರ್. ಒಂದು ತುಮಕೂರಲ್ಲಿ ನಾವು ಸ್ಕೇಲಬಲ್ ಪ್ರಾಜೆಕ್ಟ್ ಅಂಗನವಾಡಿ ವರ್ಕರ್ಸ್ ಜೊತೆಗೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಫೀಲ್ಡ್ ಆಫೀಸರ್ಸ್ ಇದ್ದಾರೆ, ಲೈಕ್ ಸವಿತಾ ಹಾಗೆ. ಅವರು ಫೀಲ್ಡಕ್ಕೆ ಹೋಗಿ ನಾವು ಅವ್ರಿಗೆ ಟ್ರೈನ್ ಮಾಡ್ತೀವಿ. ಅವರು ಅಂಗನವಾಡಿ ವರ್ಕರ್ಸ್ ಬದಲಾಗಿ ಹೋಗಿ ಕೌನ್ಸಿಲಿಂಗ್ ಮಾಡಿ, ಮನೆಯಿಂದ ಮನೆ ಭೇಟಿ ಮಾಡಿ ಕೌನ್ಸಿಲಿಂಗ್ ಮಾಡಿ ಬರುವಂಥದ್ದು ನಮ್ಮದು ಪ್ರಾಜೆಕ್ಟ್ ಇದೆ ಸರ್. ನೀವು ಯಾವತ್ತು ಹೇಳ್ತೀರಾ, ನಾವು ನಿಮಗೆ ನಾವು ರೆಡಿ ಇದ್ದೀವಿ ಸರ್. ಯಾವ ನಿಮಗೆ ಕಾಯಕ್ಕೆ ಇದ್ದೀವಿ. ಹೇಗೆ ನಾನು ಅಪ್ರೋಚ್ ಮಾಡೋದು? ಈಗ ಆಲ್ರೆಡಿ ನಾವು ಮೆಸೇಜ್ ಮಾಡಿದ್ದೀವಿ ಸರ್, ಮೇಲ್ ಮಾಡಿದ್ದೀವಿ.
Yes sir.
Systems problems that we are facing. How do they envision a healthy milk or dairy? So ಇದೆಲ್ಲ ರಿಪೋರ್ಟ್ ಮಾಡಿಕೊಂಡು, we don't leave it only at research. We will engage the appropriate partners for that particular problem. So in Chamarajanagar, we are partnered with other NGOs to go for adolescent menstrual pads, menstrual health education, nutrition, food, all of those. Similarly, in other districts, we are working on different malaria, malnutrition.
Ready to work.